ರಾಜಕೀಯ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು.
ಸಂಘಟನೆಗಳ ವೇದಿಕೆ ಮುಖಾಂತರ ಈ ಹೋರಾಟಕ್ಕೆ ಬಂದಿರತಕ್ಕಂಥ CPIM, CPI, ದಲಿತ ಸಂಘಟನೆಗಳು, ರೈತ ಸಂಘಟನೆಗಳು ಬಂದಿರತಕ್ಕಂಥ ಎಲ್ಲ ಮುಖಂಡರಿಗೆ ಮತ್ತೆ ನಮ್ಮ ಹರಪನಹಳ್ಳಿಯ ಹೋರಾಟಕ್ಕೆ ಬಂದಿರತಕ್ಕಂಥ ಎಲ್ಲರಿಗೂ ಕ್ರಾಂತಿಕಾರಿ ಸ್ವಾಗತನ ಬಯಸ್ತಾ, ಈಗ ಇವತ್ತಿನ ಹೋರಾಟದ ಉದ್ದೇಶ ಏನಂದ್ರೆ, ಹರಪನಹಳ್ಳಿ ಸುಮಾರು ವರ್ಷಗಳಿಂದ ವಿದ್ಯಾಸಿರಿ ನಾಡು. ಇಲ್ಲಿ ಒಳ್ಳೆ ಶಿಕ್ಷಣ ಪಡೆದು ಒಳ್ಳೆ IAS, IPS, ಒಳ್ಳೊಳ್ಳೆ ಉದ್ಯೋಗಗಳಲ್ಲಿ ಹೋಗ್ತಾ ಇದ್ರು. ಇದು ವಿದ್ಯಾಸಿರಿ ನಾಡು ಅಂತೇಳಿ ಹೆಸರುವಾಸಿ ಆಗಿರ್ತಕ್ಕಂಥದ್ದು ಹರಪನಹಳ್ಳಿ ತಾಲೂಕು. ಹರಪನಹಳ್ಳಿ ಶಿಕ್ಷಣ ಅಂದ್ರೆ ಬೇರೆ ಬೇರೆ ರಾಜ್ಯ, ಬೇರೆ ಬೇರೆ ಒಂದು ತಾಲೂಕುಗಳಿಂದ ನಮ್ಮ ಹರಪನಹಳ್ಳಿ ಸೇರಿ ಶಿಕ್ಷಣ ಪಡೆದು ಇವತ್ತು ಹೆಸರು ಮಾಡ್ತಕ್ಕಂಥ ಹರಪನಹಳ್ಳಿ ತಾಲೂಕು. ಇಲ್ಲಿರ್ತಕ್ಕಂಥ ಹಿಂದೆ ಒಳ್ಳೆ ಪ್ರಾಥಮಿಕ ಮತ್ತು PUC ಉನ್ನತ ಒಳ್ಳೆ ಬೋಧಕರು, ಪ್ರೊಫೆಸರ್, ಲೆಕ್ಚರ್ಗಳು ಇದ್ರು. ಆದ್ರೆ ಇವತ್ತು ಇತ್ತೀಚಿನ ದಿನಗಳಲ್ಲಿ ಒಳ್ಳೆ ಬೋಧಕರು ಇಲ್ಲ, ಒಳ್ಳೆ ಶಿಕ್ಷಕರು, ಪ್ರಾಥಮಿಕ ಪ್ರೌಢಶಾಲೆಯ ಶಿಕ್ಷಕರು ಸರಿಯಾಗಿ ಪಾಠ ಮಾಡ್ತಾ ಇಲ್ಲ. ಅದಕ್ಕೆ ಮೇಲುಸ್ತುವಾರಿಯಾಗಿರ್ತಕ್ಕಂಥ BO ಆಫೀಸರ್ಗಳು ಅವ್ರಿಗೆ ಕಡಿವಾಣ ಆಗ್ತಾ ಇಲ್ಲ. ಬರೀ ಎಲ್ಲೆಂದರಲ್ಲಿ ಸರಿಯಾಗಿ ಕೆಲಸ ಮಾಡಲ್ಲ ಶಿಕ್ಷಕರು, ಬರೀ ರಾಜಕೀಯ ಮಾಡ್ತಾ ಇದಾರೆ. ಅಂತರ್ನ ಕಡಿವಾಣ ಹಾಕೋದ್ರಲ್ಲಿ ವಿಫಲ ಆಗಿದ್ದಾರೆ ನಮ್ಮ BO ಅಧಿಕಾರಿಗಳು, ಶಿಕ್ಷಣ ಕ್ಷೇತ್ರದ ಅಧಿಕಾರಿಗಳು. ಮತ್ತೆ ಅದಕ್ಕೆ ಮೇಲ್ಪಟ್ಟ ಅಧಿಕಾರಿಗಿರ್ತಂತ ತಹಶೀಲ್ದಾರ್, AC ಸಾಹೇಬರು ಸುಮ್ಮನೆ ಕುಂತ್ಕೊಂತಿದ್ದಾರೆ. ಅದ್ರ ಜೊತೆಗೆ ನಮ್ಮ ತಾಲೂಕಿನ ರಾಜಕೀಯ ಇಚ್ಛಾಶಕ್ತಿ ಕೂಡ ಕಡಿಮೆ ಆಗಿದೆ. ಈಗ SLC, PUC ಜಿಲ್ಲೆಯಲ್ಲಿ ಕೊನೆ ಸ್ಥಾನ, ರಾಜ್ಯದಲ್ಲಿ ಹಲವಾರು ಹಿಂದೆ ಇದ್ರು ಕೂಡ ಶಾಸಕರು ಕೂಡ ಅದ್ರ ಬಗ್ಗೆ ಮಾತಾಡ್ತಲ್ಲ. ಶಿಕ್ಷಣಾಧಿಕಾರಿಗಳನ್ನ ಸಭೆ ಕರೆದು ಸಂಬಂಧಪಟ್ಟ ಏನು ಸಮಸ್ಯೆ ಇದೆ ಅವ್ರಿಗೆ ಕ್ರಮ ತಗೊಂತಲ್ಲ. ಮುಂದೆ ಆದ್ರೂ ಕೂಡ ಸರಿಯಾಗಿ ಏನು ಮೂಲಭೂತ ಸೌಲಭ್ಯನ ಒದಗಿಸುವ, ಮುಂದಿನ ಏನು ವಿದ್ಯಾರ್ಥಿಯ ಭವಿಷ್ಯ, ಯುವಜನರ ಭವಿಷ್ಯ ಚೆನ್ನಾಗಿರ್ಬೇಕಂದ್ರೆ ಸರಿಯಾಗಿ ಅವರು ಶಾಸಕರು ಕ್ರಮವನ್ನು ವಹಿಸ್ತಾ ಇಲ್ಲ. ಸುಮ್ಮನೆ ಅವರು ಸುಮ್ಮನೆ ಕಾಲಹರಣ ಮಾಡ್ತಾ ಇದ್ದಾರೆ. ಇವತ್ತು ಮಹಿಳಾ ಇತಿಹಾಸದಲ್ಲೇ ಮಹಿಳಾ ಶಾಸಕರಾಗಿ ಇವತ್ತು ನಮಗೆ ಸರಿಯಾಗಿ ಶಿಕ್ಷಣ ಕ್ಷೇತ್ರದಲ್ಲಿ ಒಂದು ಒಳ್ಳೆ ರೀತಿ ನಡ್ಕೊಳಕ್ಕಾಗಲ್ಲ ನಮ್ಮ MP ಲತಾ ಅವರು. ಹಾಗಾಗಿ ನಾವಿವತ್ತು ಹರಪನಹಳ್ಳಿಯ ನೆಲ ಹೋರಾಟದ ನೆಲ. ನಾವು PUC, SLC ಏನೋ ಹಿನ್ನಡೆ ಆಗಿರಲಿಲ್ಲ, ಸುಮ್ಮನೆ ಕೂತ್ಕೊಳ್ಳಲ್ಲ. ಪ್ರಗತಿಪರವಾಗಿ ಯೋಚನೆ ಮಾಡ್ತಕ್ಕಂಥವ್ರು. ಶಿಕ್ಷಣ ಕ್ಷೇತ್ರ ಮೊದಲು ಹೆಂಗಿತ್ತು ಅದಕ್ಕಿಂತ ಚೆನ್ನಾಗಿ ನೋಡ್ಕೋಬೇಕು ಅಂತೇಳಿ ನಾವು ತಹಶೀಲ್ದಾರ್ಗೆ ಮನವಿ ಪತ್ರ ಕೊಡಕ್ ಬಂದಿದ್ವಿ. ಅದಕ್ಕೆ ಈಗ ಹಳ್ಳಿಯ ಶಾಲೆಗಳು ಇವತ್ತು ಅಲ್ಲಿ ಎಲ್ಲ ಬೇಕೇ ಬಿಟ್ಟೆ ಮದ್ಯಪಾನಗಳು, ಅನೈತಿಕ ಚಟುವಟಿಕೆ ನಡೆದ ಶಾಲೆಗಳಾಗಿವೆ. ಸರಿಯಾಗಿ ಕ್ರಮ ತಗಂತಿಲ್ಲ ಅಧಿಕಾರಿಗಳು. ಮೇಲೆ ಅಲ್ಲಿರ್ತಕ್ಕಂಥ SDMC ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ. PUC, SLC ಮತ್ತೆ ಒಳ್ಳೆ ಬೋಧಕರನ್ನ ಆಗ್ತಾ ಇಲ್ಲ. ಖಾಲಿ ಶಿಕ್ಷಕರ ಖಾಲಿ ಉದ್ಯೋಗಗಳಲ್ಲಿ ಭರ್ತಿ ಮಾಡ್ತಾ ಇಲ್ಲ. ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಸರಿಯಾಗಿ ಬಸ್ಗಳನ್ನ ಬಿಡ್ತಾ ಇಲ್ಲ. ವಸತಿ ನಿಲಯಗಳು ಸರಿಯಾಗಿ ಎಲ್ಲರಿಗೂ ವಸತಿ ನಿಲಯನ ಒದಗಿಸಿಕೊಡ್ತಾ ಇಲ್ಲ. ಹಾಗಾಗಿ ನಾವಿವತ್ತು ಕ್ರಾಂತಿಕ ಏನು ನೆಲ ಇರುವ ಹರಪನಹಳ್ಳಿ ತಾಲೂಕು ನಾವು ಸುಮ್ಮನೆ ಇರಲ್ಲ. ನಾವು ಮುಂದಿನ ದಿನಗಳಲ್ಲಿ ಶಾಸಕರಾಗಿರ್ಬೋದು, ಸಂಬಂಧಪಟ್ಟ ಶಿಕ್ಷಣ ಇಲಾಖೆ ಅಧಿಕಾರಿಗಳಾಗಿ ಗೆರವಾಗ್ತದವೆ. ಮುಂದಿನ ಯುವ ಏನು ಹರಪನಹಳ್ಳಿ ಚೆನ್ನಾಗಿರ್ಬೇಕು, ಶಿಕ್ಷಣ ಕ್ಷೇತ್ರದಲ್ಲಿ ಚೆನ್ನಾಗಿರ್ಬೇಕು. ಮತ್ತೆ ಬೇಕಾಬಿಟ್ಟಿ ಡೊನೇಷನ್ ಅನ್ನ ನಾಯಿ ಕೊಳೆಯಂತೆ ಹುಟ್ಟಿರ್ತಕ್ಕಂಥ ಶಿಕ್ಷಣ ವಿದ್ಯಾ ಸಂಸ್ಥೆಗಳು ಅದರಲ್ಲಿ ಒಂದು ಎರಡು ಕೆಲವರು ಒಳ್ಳೆ ಕೆಲಸ ಮಾಡ್ಬೋದು. ಆದ್ರೆ ಎಲ್ಲ ಬರೀ ದುಡ್ಡಿಗೋಸ್ಕರ ಏನು LKG UKG 1ನೇ ಕ್ಲಾಸ್ 2ನೇ ಕ್ಲಾಸ್ 15-50 ಸಾವಿರ ಗಟ್ಟಲೆ ಇವತ್ತು ಬೇಕಾಬಿಟ್ಲೆ ಡೊನೇಷನ್ ಕಾನ್ವೆಂಟ್ ಶಾಲೆಗಳು ತಗೊಂತಂದ್ರೆ ಅದು ಇಲ್ಲಿ ನಮ್ಮ ಉಜಿನಿ ಕಾಲೇಜ್ ಇದೆ, ದನ ಕೂಡ ದೊಡ್ಡಾಗಿದೆ, ಹಿಂದಿರ್ತಕ್ಕಂಥ ಒಳ್ಳೆ ಕಾಲೇಜ್ ಇತ್ತು. ಅದೇ ರೀತಿ SH ಏನು ಯಾವ್ದು ಅಂಬ್ಲಿ ಯಾವ್ದಪ್ಪ ಅದು ADB college ಅದು ಹಂಗಾಗಿದೆ. ಅಲ್ಲಿರ್ತಕ್ಕಂಥ ಶಿಕ್ಷಣ ಸಂಸ್ಥೆಗಳ ಹಿಂದೆ ಚೆನ್ನಾಗಿ ಕೆಲಸ ಮಾಡ್ತೀವಿ. ಇವತ್ತು ದನ ಕೂಡ ದೊಡ್ಡಾಗಿದೆ. ಅಲ್ಲಿರ್ತಕ್ಕಂಥ ಮಕ್ಕಳಿಗೆ ಅನುಸಾರವಾಗಿ ಶಿಕ್ಷಕರೇ ಇಲ್ಲ, ಬರೇ ಸರಿಯಾಗಿ ಪಾಠನ ಮಾಡ್ತಾ ಇಲ್ಲ, ಮೂಲಭೂತ ಸೌಲಭ್ಯ ಇಲ್ಲ, ಶೌಚಾಲಯ ಇಲ್ಲ, ಪರಿಕರಣಗಳಿಲ್ಲ. ಹಾಗಾಗಿ ಮುಂದಿನ ದಿನಗಳಲ್ಲಿ ಇವತ್ತು ಬರೇ ನಾಮಫಲಕಕ್ಕೆ ಸೀಮಿತ ಆಗಬಾರ್ದು. ವಿದ್ಯೆ ಕೂಡ ಶಿಕ್ಷಣ ಕ್ಷೇತ್ರದಲ್ಲಿ ಮುಂದೆ ಇರಬೇಕು. ಬೇರೆ ತಾಲೂಕುಗಳು ಬೇರೆ ಜಿಲ್ಲೆಗಳು ಮುಂದೆ ಬರಬಾರ್ದು ಅಂತೆಲ್ಲ, ನಮ್ದು ಕೂಡ ಅದೇ ರೀತಿಯಾಗಿ ಶಿಕ್ಷಣ ಕ್ಷೇತ್ರದಲ್ಲಿ ಮುಂದೆ ಬರಲಿಕ್ಕೆ ಕ್ರಮ ವಹಿಸಬೇಕು ಅಧಿಕಾರಿಗಳು, ಶಾಸಕರು, ಸಂಸದರು. ಇಲ್ಲ ಅಂದ್ರೆ ಅಧಿಕಾರಿಗಳು ಸುಮ್ಮನೆ ಗಂಟೆ ಹೊಡಿ ಸಂಬಳ ತಗಂತೇಳಿ ಬಿಟ್ರೆ ನಾವು ನಿಮ್ಮ ಮುಂದಿನ ದಿನಗಳಲ್ಲಿ ಗೆರವು ಮಾಡ್ತೀವಿ ಅಂತೇಳಿ ನಾವು ಇವತ್ತು ಮನವಿ ಪತ್ರ ಕೊಡ್ಲಿಕ್ಕೆ ಬಂದಿದ್ದೀವಿ. ಹಾಗಾಗಿ ನನಗೆ ಮಾತಾಡಕ್ಕೆ ಅವಕಾಶ ತಮ್ಮೆಲ್ಲರಿಗೂ ಧನ್ಯವಾದಗಳು. ಇಂಕಿಲಾಬ್ ಜಿಂದಾಬಾದ್. ಈಗ ಈ ಮನವಿ ಪತ್ರ, ಈಗ ಈ ಒಂದು ಹೋರಾಟನ ಉದ್ದೇಶಿಸಿ ನಮ್ಮ ರೈತ ಸಂಘಟನೆಯ ಮುಖಂಡರಾಗಿರ್ತಕ್ಕಂಥ ಕಲ್ಲಳ್ಳಿ ಗೋಣಪ್ಪನವರು ಮಾತಾಡ್ಬೇಕಂತ ಕೇಳ್ಬೋದು.
ಆತ್ಮೀಯ ಸಂಗಾತಿಗಳೇ, ಏನು 2024-25ನ ಫಲಿತಾಂಶ ಮೊನ್ನೆ ಬಂದಿದೆ ನಮ್ಮ ತಾಲೂಕಿನಲ್ಲಿ. ಇದು ಬಹಳ ನಮಗೆ ನೋವಿನ ಸಂಗತಿ. ಯಾಕಂದ್ರೆ ಹೈಸ್ಕೂಲು ಏನು ಪ್ರೌಢಶಾಲೆಯ ಒಂದು ಫಲಿತಾಂಶವನ್ನು ನೋಡಿದ್ರೆ ಬಹಳ ನೋವಿನ ಪರಿಸ್ಥಿತಿ. ಯಾಕಂದ್ರೆ ವರ್ಷ ಎಲ್ಲ ಪಾಠ ಮಾಡಿದ ಶಿಕ್ಷಕರು ಪರೀಕ್ಷೆ ಟೈಮಲ್ಲಿ ಕಾಪಿ ಹೊಡ್ಸಕ್ಕೆ ತಯಾರು ಮಾಡಿದ್ರು. ಕನ್ನಡ ಸಬ್ಜೆಕ್ಟ್ ಆದ್ಮೇಲೆ ಎಲ್ಲ ಪರೀಕ್ಷಾ ಕೇಂದ್ರಗಳಲ್ಲಿ ನಾವು ವೀಕ್ಷಣೆ ಮಾಡಿದಾಗ ನಕಲು ಮಾಡಲು ಪ್ರಾರಂಭ ಮಾಡಿದ್ರು. ನಾವು ತಕ್ಷಣವೇ ಎಚ್ಚೆತ್ತು ಸಂಬಂಧಪಟ್ಟ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಿದಾಗ ಮತ್ತೆ ಎಲ್ಲ ಪರೀಕ್ಷೆ ಸೆಂಟರನ್ನ ಬಂದ್ ಮಾಡಿದ್ರು. ಈ ರೀತಿಯ ಒಂದು ವ್ಯವಸ್ಥೆಯನ್ನು ನಮ್ಮ ತಾಲೂಕಿನಲ್ಲಿ ಮಾನ್ಯ ಶಿಕ್ಷಣಾಧಿಕಾರಿಗಳಿಗೆ ನಾವು ತಿಳಿಸಿದಾಗ ಅಲರ್ಟ್ ಆದರು. ಅದಕ್ಕೋಸ್ಕರ ಫಲಿತಾಂಶ ಇದು ಕಡಿಮೆ ಆಗಿದೆ ಅಂತ ನನ್ನ ಅಭಿಪ್ರಾಯ. ಯಾಕಂದ್ರೆ ವರ್ಷ ಎಲ್ಲ ಪಾಠ ಮಾಡಿದ ಶಿಕ್ಷಕರು ಪರೀಕ್ಷೆ ಟೈಮಲ್ಲಿ ಕಾಪಿ ಹೊಡೆಸುವಂತ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ ಈ ತಾಲೂಕಿನಲ್ಲಿ. ಅದೇ ಕಾಲೇಜಿಗೆ ಬಂದಾಗ 2.5-3 ಲಕ್ಷ ಸಂಬಳ ತಗೊಳ್ಳುವಂತ ಲೆಕ್ಚರ್ಗಳು ಕೇವಲ ಸಮಯ ನೋಡಿ ಪಾಠ ಮಾಡಿ ಅಲ್ಲಿ ಒಂದು ಶಿಸ್ತಿನ ವ್ಯವಸ್ಥೆ ಎಲ್ಲ ಏನಿಲ್ಲ. ಈ ರೀತಿಯ ವ್ಯವಸ್ಥೆ ಆದಾಗ ವಿದ್ಯಾಕಾಶಿ ಅಂತ ಹೆಸರು ಪಡೆದುಕೊಂಡಿರುವ ಈ ಹರಪನಹಳ್ಳಿ ತಾಲೂಕು ಶಿಕ್ಷಣದಲ್ಲಿ ಬಹಳ ಹಿಂದುಳಿತದೆ. ಇದಕ್ಕೆ ಏನು ಕಾರಣ ಎಂಬುದನ್ನು ಅಧಿಕಾರಿಗಳ ಸಭೆಯನ್ನು ಕರೆತು ಸಂಬಂಧಪಟ್ಟ ತಾಲೂಕಾ ಆಡಳಿತ ಈ ಶಿಕ್ಷಣ ವ್ಯವಸ್ಥೆಯನ್ನು ಸರಿ ಮಾಡ್ಬೇಕಿಲ್ಲ ಅಂದ್ರೆ ನೀವು ಹೈಸ್ಕೂಲ್ ಮುಖ್ಯ ಗುರುಗಳು ನಿಮಗೆ ಕೆಲಸ ಮಾಡೋಕ್ಕಾಗಿಲ್ಲದ್ರೆ ಈ ತಾಲೂಕು ಬಿಟ್ಟು ಬೇರೆ ತಾಲೂಕಿಗೆ ವರ್ಗ ಮಾಡಿಕೊಳ್ಳಿ. ಒಳ್ಳೊಳ್ಳೆ ಯುವಕರು, ಉತ್ಸಾಹ ಯುವಕರು, ಇನ್ನ ನಮ್ಮ ಕೆಲಸ ಮಾಡೋ ಯುವಕರು ಅದಾರ, ಅವ್ರನ್ನಾದ್ರೂ ನಮ್ಮ ಹೈಸ್ಕೂಲಲ್ಲಿ ನಿಯೋಜನೆ ಮಾಡ್ತೇವೆ. ದಯಮಾಡಿ ನಿಮಗೆ ನಮ್ಮ ಹರಪನಹಳ್ಳಿ ತಾಲೂಕಿನಲ್ಲಿ ನೀವು ಪಾಠ ಮಾಡೋಕೆ ನಿಮಗೆ ತೊಂದರೆ ಆದ್ರೆ ಬೇರೆ ತಾಲೂಕಿಗೆ ವರ್ಗ ಮಾಡಿಕೊಳ್ಳಿ. ಸಂಬಂಧಪಟ್ಟ ಲೆಕ್ಚರ್ಗಳು ಅಷ್ಟೇ, ನಿಮಗೆ ಈ ತಾಲೂಕಿನಲ್ಲಿ ಇರಕ್ಕೆ ಇಷ್ಟ ಇದ್ರೆ ಕೆಲಸ ಮಾಡ್ರಿ, ನಮ್ಮ ಮಕ್ಕಳ ಭವಿಷ್ಯವನ್ನು ಹಾಳು ಮಾಡಬೇಡ್ರಿ ಯಾವುದೇ ಕಾರಣಕ್ಕೂ. ನಿಮ್ಮ ಮಕ್ಕಳನ್ನ ಒಳ್ಳೊಳ್ಳೆ ಕಾಲೇಜಿಗೆ, ಕಾನ್ವೆಂಟಿಗೆ ಸೇರಿಸಿಕೊಂಡು ಇಡೀ ತಾಲೂಕಿಗೆ ಫಸ್ಟ್ ಬರುವಂತ ನಿಮ್ಮ ಮಕ್ಕಳು, ನಮ್ಮ ಕನ್ನಡ ಶಾಲೆಯಲ್ಲಿ ಓದುವಂತ ಮಕ್ಕಳ ಶಿಕ್ಷಣ ಗುಣಮಟ್ಟ ಕಡಿಮೆ ಆಗ್ತದೆ. ಇದಕ್ಕೆ ನಿಮ್ಮ ಇಚ್ಛಾಶಕ್ತಿ ಕಾರಣ. ನಿಮ್ಮ ಮಕ್ಕಳು ಮಾತ್ರ ಹೈಯೆಸ್ಟ್ ಬರ್ಬೇಕು ಈ ತಾಲೂಕಿನಲ್ಲಿ. ಬಡ ಮಕ್ಕಳು, ಸರ್ಕಾರಿ ಶಾಲೆಯಲ್ಲಿ ಓದುವಂತ ಮಕ್ಕಳು, ನೀವೇನು ಪಾಠ ಮಾಡ್ತೀರೋ ನಿಮಗೆ ಅನ್ನ ಕೊಡುವಂತ ಶಾಲೆಯ ಮಕ್ಕಳು ಫಲಿತಾಂಶ ಕಡಿಮೆ ಬರ್ಬೇಕು. ಇದು ಯಾವ ನ್ಯಾಯ? ನಿಮಗೆ ಇಷ್ಟ ಇದ್ರೆ ತಾಲೂಕಿನಲ್ಲಿ ಕೆಲಸ ಮಾಡ್ರಿ, ಇಲ್ಲದ್ರೆ ಬೇರೆ ಕಡೆ ವರ್ಗಾವಣೆ ಮಾಡಿಕೊಂಡು ಮುಂದಿನ ಇದೇ ಕಂಟಿನ್ಯೂ ಆದ್ರೆ ಖಂಡಿತ ನಾವು ಎಲ್ಲ ಪ್ರಗತಿಪರ ಸಂಘಟನೆಯಿಂದ ಸುಮ್ಮನೆ ಇರಲ್ಲ. ಸಂಬಂಧಪಟ್ಟ ಶಿಕ್ಷಣ ಇಲಾಖೆಗಳು ಸಹ ಈಗಾಗಲೇ ಮೆಸೇಜ್ ಹೋಗಿದೆ ಹರಪನಹಳ್ಳಿ ತಾಲೂಕಿನ ಶಿಕ್ಷಣ ವ್ಯವಸ್ಥೆ ಇದು ಮುಂದುವರಿಬಾರ್ದು ಅಂತಂದು ನಾವು ಇವತ್ತು ತಾಲೂಕು ದಂಡಾಧಿಕಾರಿಗಳಿಗೆ ಮನವಿಯನ್ನು ಕೊಡ್ತಾ ಇದ್ದೇವೆ. ಮನವಿಯನ್ನು ತೆಗೆದುಕೊಂಡು ನಮ್ಮನ್ನು ಒಂದ್ಸರಿ ನೀವು ಶಾಲೆ ಪ್ರಾರಂಭ ಆದ್ಮೇಲೆ, ಶಿಕ್ಷಣ ಪ್ರಗತಿ ಏನು ಸ್ಟಾರ್ಟ್ ಆದ್ಮೇಲೆ, ವರ್ಷ ಸ್ಟಾರ್ಟ್ ಆದ್ಮೇಲೆ ನಮ್ಮನ್ನೆಲ್ಲ ಒಂದು ಮೀಟಿಂಗ್ ಅನ್ನು ಕರೀರಿ, ಅಧಿಕಾರಿಗಳ ಮೀಟಿಂಗ್ ಕರೀರಿ. ಬಿಗಿನಿಂಗ್ ಸ್ಟಾರ್ಟ್ ಮಾಡಿ ಎಂಡಿಗೆ ಮುಂದಿನ 25-26ರ ಫಲಿತಾಂಶ ಉತ್ತಮವಾಗಿ ಬರುವುದಕ್ಕೆ ನೀವೆಲ್ಲ ಪ್ರಯತ್ನ ಮಾಡ್ರಿ ಅಂತ ವಿನಂತಿ ಮಾಡಿಕೊಳ್ತಾ ನನ್ನ ಅವಕಾಶಕ್ಕಾಗಿ ವಂದನೆಗಳು. ಜೈ ಹಿಂದ್.
ಧನ್ಯವಾದಗಳು ನಮ್ಮ ಕಲ್ಲಳ್ಳಿ ಗೋಣಪ್ಪನವರಿಗೆ. ಈಗ ನಮ್ಮ CPI ML ಮುಖಂಡರಾಗಿರ್ತಕ್ಕಂಥ ತಂದೆಯರ ಪರಶುರಾಮ್ ಅವರು ಮಾತಾಡ್ಬೇಕಂತೇಳಿ ಕೇಳ್ಕೊಳ್ಳಿ.
ಕಾಮ್ರೇಡ್ಸ್, ಇವತ್ತು ನಾವಿಲ್ಲಿ ಸೇರಿರ್ತಕ್ಕಂಥ ಉದ್ದೇಶ ನಮ್ಮ ಹರಪನಹಳ್ಳಿ ತಾಲೂಕಿನ ಶಿಕ್ಷಣದಲ್ಲಿ ಏನು ಕುಸಿತ ಕಂಡಿದೆ, 68% ಮಾತ್ರ ನಮ್ಮ ವಿಜಯನಗರ ಜಿಲ್ಲೆಯಲ್ಲಿ ಬಂದಿರತಕ್ಕಂಥ ನಮಗೆ ಭಾಳ ನೋವಿನ ಸಂಗತಿ ತಂದಿದೆ. ಇಂದಿನ ದಿನಗಳಲ್ಲಿ ಶಿವಮೊಗ್ಗ ಇರ್ಬೋದು, ಹಾವೇರಿ ಇರ್ಬೋದು, ಹಡಗಲಿ ಇರ್ಬೋದು, ಕೊಟ್ಟೂರು ಇರ್ಬೋದು, ಎಲ್ಲ ಭಾಗಗಳಿಂದ ಬಂದು ಇಲ್ಲಿ ಅಡ್ಮಿಷನ್ ಆಗ್ತಿದ್ರು, ಇಲ್ಲಿ ಶಿಕ್ಷಣ ಚೆನ್ನಾಗಿದೆ ಅಂತ. ಆ ಶಿಕ್ಷಣ, ಉನ್ನತ ಶಿಕ್ಷಣ ಚೆನ್ನಾಗಿರೋದ್ರಿಂದಲೇ ವಿದ್ಯಾಸಿರಿ ನಾಡಂತ ಒಂದು ಹೆಸರು ಬಂತು. ಆ ಹೆಸರನ್ನ ಇಲ್ಲಿ ಶಿಕ್ಷಣ ಅಧಿಕಾರಿಗಳು ಆ ಹೆಸರನ್ನ ಮರೆಮಾಚ್ತಾ ಇದ್ದಾರೆ. ಅದಕ್ಕೆ ನಾವು ದಯವಿಟ್ಟು ಹೇಳ್ತಾ ಇದ್ದೀವಿ, ಮುಂದಿನ ದಿನಗಳಲ್ಲಿ ಈ ಥರ ಆಗಬಾರ್ದು. ಯಾಕೆಂದ್ರೆ ಇಲ್ಲಿ ನಮ್ಮ ಹರಪನಹಳ್ಳಿ ತಾಲೂಕಿನಲ್ಲಿ ಇರ್ತಕ್ಕಂಥ ಬರ್ತಕ್ಕಂಥ ಪ್ರತಿಯೊಬ್ಬ ರೈತ ಮಕ್ಕಳು ಓದ್ತಾ ಇರೋದಿಲ್ಲಿ, ಯಾವ ಶ್ರೀಮಂತರ ಮಕ್ಕಳಿಲ್ಲ. ಅವ್ರಿಗೆ ಉನ್ನತ ಎಜುಕೇಶನ್ ಕೊಡ್ಬೇಕು ನೀವು.
ಇವತ್ತು SSLC ಇರ್ಬೋದು, PUC ಇರ್ಬೋದು, ಈ ಕೆಳಮಟ್ಟಕ್ಕೆ ಕುಸಿತ ಕಂಡಿದೆ ಅಂದ್ರೆ ಅದಕ್ಕೆ ಇಲ್ಲಿರ್ತಕ್ಕಂಥ ಶಾಸಕರು ಇರ್ಬೋದು, ಶಿಕ್ಷಣ ಸಚಿವರು ಇರ್ಬೋದು, ಇಲ್ಲಿರ್ತಕ್ಕಂಥ BO ಇರ್ಬೋದು, ಇಲ್ಲಿರ್ತಕ್ಕಂಥ ತಹಸೀಲ್ದಾರ್ ಇರ್ಬೋದು, ಇಲ್ಲಿರ್ತಕ್ಕಂಥ AC ಇರ್ಬೋದು. ನಾನು ನಿಮಗೆ ಒಂದೇ ಹೇಳ್ತಾ ಇದ್ದೀವಿ, ಮುಂದಿನ ದಿನಗಳಲ್ಲಿ ಈ ಥರ ಆಗಬಾರ್ದು. ಯಾಕಂದ್ರೆ ಇಲ್ಲಿ ನಮ್ಮ ಹರಪನಹಳ್ಳಿ ತಾಲೂಕಿನಲ್ಲಿ ಅತಿ ಹೆಚ್ಚು ದಲಿತ ಸಂಘಟನೆಗಳು, ದಲಿತರು, ಹಿಂದುಳಿದವರು ಇರ್ತಕ್ಕಂಥ ಒಂದು ತಾಲೂಕಾಗಿದೆ. ಈ ತಾಲೂಕಿನ ಉನ್ನತ ಮಟ್ಟಕ್ಕೆ ತಗೊಂಡು ಹೋಗ್ಬೇಕಂದ್ರೆ ನೀವೆಲ್ಲ ಮುಂದಿನ ದಿನಗಳಲ್ಲಿ ಪ್ರತಿಯೊಂದು ಸ್ಕೂಲಲ್ಲಿ, ಕಾಲೇಜಿನಲ್ಲಿ ಹೋಗಿ ಯಾವ ಥರ ಪಾಠ ನಡೀತಿದೆ, ಯಾವ ಥರ ಮಕ್ಕಳು ಶಿಕ್ಷಣ ತಗೊಂತ ಇದಾರೆ ಅನ್ನೋದನ್ನ ನೀವು ಗಮನದಲ್ಲಿ ಇಟ್ಕೊಂಡು ನೀವು ಹೋಗ್ಬೇಕಂತ ಹೇಳ್ತಾ ನನ್ನ ಮಾತಾಡ್ಲಿಕ್ಕೆ ಮಾತು ಕೊಟ್ಟಂತ, ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ನನ್ನ ಕೆಂಪು ವಂದನೆ ವಂದಿಸ್ತಾ, ಇಂಕ್ಲಾಬ್ ಜಿಂದಾಬಾದ್, ಜೈ ಭೀಮ್.
ಪರಶುರಾಮ್ ಅವರಿಗೆ ಧನ್ಯವಾದಗಳು. ಈಗ ನಮ್ಮ ದಲಿತ ಸಂಘಟನೆಯ ಭೀಮವಾದ ಸಂಘಟನೆಯ ದಲಿತ ಸಂಘಟನೆಯ ಮುಖಂಡರಾಗಿರ್ತಕ್ಕಂಥ ಸುಭಾಷ್ ಅಗ್ಗಿಯವರು ಮಾತಾಡ್ಬೇಕಂತೇಳಿ ಕೇಳ್ಕೊತೀನಿ.
ಆತ್ಮೀಯ ನನ್ನ ಒಡನಾಟಿಗಳೇ, ಹರಪನಹಳ್ಳಿ ವಿದ್ಯಾಸಿರಿ ನಾಡು. ಈ ವಿದ್ಯಾಸಿರಿ ನಾಡಿಗೆ ಒಂದು ಕಪ್ಪು ಚುಕ್ಕಿಯಾಗಿ ಈ 2024-25ನೇ ಸಾಲಿನ SSLC ಮತ್ತು PUCಫಲಿತಾಂಶ ನೋಡಿದರೆ ಗೊತ್ತಾಗುತ್ತೆ, ಇದು ವಿದ್ಯಾಸಿರಿ ನಾಡಲ್ಲ, ಬೇರೆ ಇನ್ನೊಂದು ಏನಾದರೂ ಹೆಸರಿಡ್ಬೇಕಂತೇಳಿ. ಈ ಹಿಂದೆ ಹರಪನಹಳ್ಳಿ ತಾಲೂಕಂದ್ರೆ ನಮಗಿಲ್ಲಿ ಫ್ಯಾಕ್ಟ್ರಿಗಳಿಲ್ಲ, ಬೇರೆ ಬೇರೆ ಉದ್ಯಮಗಳಿಲ್ಲ. ಇಲ್ಲೇ ಶಿಕ್ಷಣಕ್ಕೆ ಒಂದು ಉತ್ತಮವಾದ ಹೆಸರಿತ್ತು. ಇಲ್ಲಿಂದ ಬೇರೆ ಬೇರೆ ರಾಜ್ಯಗಳಿಂದ, ಬೇರೆ ಬೇರೆ ಊರುಗಳಿಂದ ಈಗ ಪ್ರತಿಯೊಬ್ಬ ವಿದ್ಯಾರ್ಥಿಗಳು ವಿದ್ಯಾಸಿರಿ ನಾಡಿಗೆ ಬಂದು ಇಲ್ಲಿ ವಿದ್ಯೆಗಳನ್ನು ತಗೊಂಡು ಪ್ರಪಂಚಾದ್ಯಂತ, ನಮ್ಮ ಭಾರತ ದೇಶ ಬಿಟ್ಟು ಪ್ರಪಂಚದಾದ್ಯಂತ ಇಲ್ಲಿನ ವಿದ್ಯಾರ್ಥಿಗಳು ಪ್ರಪಂಚದಾದ್ಯಂತ ಇದ್ದಾರೆ. ದಯಮಾಡಿ ಈ ಹಿಂದುಳಿದ ಕೊಟ್ಟೂರಂತೆ ಕೊಟ್ಟೂರಂತದೇ ಊರನ್ನ ಈ ಪ್ರತಿ ವರ್ಷನೂ ನೋಡಿದ್ರೆ ಕೊಟ್ಟೂರು ಪ್ರಥಮ ಸ್ಥಾನ ಯಾರಿಗೆ? ಕೊಟ್ಟೂರು ಪ್ರಥಮ ಸ್ಥಾನ ಯಾರು? ಹೆಸರಿಗೆ ಮಾತ್ರ ನಾವು ಇಲ್ಲಿ ವಿದ್ಯಾಸಿರಿ ನಾಡು, ವಿದ್ಯಾಸಿರಿ ನಾಡು ಹರಪನಹಳ್ಳಿ. ಅದು ಬಿಟ್ರೆ ಇಲ್ಲಿ ವಿದ್ಯಾಸಿರಿ ನಾಡು ಆಗ್ತಾ ಇಲ್ಲ. ಇಲ್ಲಿ ಯಾಕೆ ಈ ತರ ಆಗ್ತಿದೆ ಅಂದ್ರೆ ಶಿಕ್ಷಕರ ಸಮನ್ವಯ ಕೊರತೆ. ಶಿಕ್ಷಕರು ಏನ್ ಮಾಡ್ತಾರೆ ಅಂದ್ರೆ ಬರ್ತಾರೆ, ಶಿಕ್ಷಕರು ಹಾಜರಾಗ್ತಾರೆ, ತಮಗೆ ಬೇರೆ ಒಂದು ಕೆಲಸ ಐತೆ ಅಂತ ಹೇಳಿ ಅಂದು ಸಹ ಶಿಕ್ಷಕರಿಗೆ ಹೇಳಿ ತಾವು ಹೋಗ್ಬಿಡ್ತಾರೆ, ನಿರ್ಗಮಿಸ್ತಾರೆ. ಹಾಗಾಗಿ ಶಿಕ್ಷಣ ಕುಂಠಿತವಾಗಿದೆ. ದಯಮಾಡಿ ಶಿಕ್ಷಣ ಇಲಾಖೆ ಈ ಒಂದು ಫಲಿತಾಂಶನ ನೋಡಿ ಎಚ್ಚೆತ್ಕೊಳ್ಬೇಕು. ಎಚ್ಚೆತ್ಕೊಳ್ಳ ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲಿ ಇದು ಯಾವ ರೀತಿ ಸ್ವರೂಪವಾಗುತ್ತೆ ಅಂದ್ರೆ, ನಾವು ಈಗ ವಿಜಯನಗರ ಜಿಲ್ಲೆಯಲ್ಲಿ ಕೊನೆಯ ಸ್ಥಾನದಲ್ಲಿದ್ದೀವಿ. ಇನ್ನು ಮುಂದೆ ಜೀರೋ ಫಲಿತಾಂಶ ಬಂದ್ರು ಇದೇನು ಕಮ್ಮಿ ಆಗೋದಿಲ್ಲ ಅಂತ ಹೇಳಿ ಅಂದ್ರೆ ನಾನು ಭಾವಿಸ್ತಾ ಇದ್ದೀನಿ. ದಯಮಾಡಿ ಶಿಕ್ಷಣ ಇಲಾಖೆ ಅಧಿಕಾರಿಗಳು ಎಚ್ಚೆತ್ಕೊಳ್ಬೇಕು. ಪ್ರತಿ ಸರಿ ನಾನು ನಿಮಗೆ ಪ್ರತಿ ಸರಿ ನೀವು ಡೊನೇಷನ್ಗೆ ಖಾಸಗಿ ಶಿಕ್ಷಣ ದವರಿಗೆ ನೀವು ಡೊನೇಷನ್ ಅವಳಿ ಯಾಕೆ ಎಷ್ಟು ಮಾಡ್ತೀರಂತ ನಮ್ಗೆ ಇನ್ನೂರಿಗೆ ಆದ್ರೂ ಗೊತ್ತಾಗ್ತಿಲ್ಲ.
ತಾವು ಡೊನೇಷನ್ ಜಾಸ್ತಿ ಮಾಡ್ತೀರಾ, ಅಲ್ಲಿ ಶಿಕ್ಷಣ ಕುಂಠಿತ ಮಾಡ್ತೀರಾ. ನೀವು ಬರೇ ದುಡ್ಡು ಮಾಡೋಕ್ಕೋಸ್ಕರ ನೀವು ಖಾಸಗಿ ಶಾಲೆಗಳನ್ನು ಓಪನ್ ಮಾಡ್ತಿದ್ದೀರ ಅಂತ ನಮಗೆ ಅನುಮಾನ ರೀತಿಯಲ್ಲಿ ಕಾಡ್ತಾ ಇದೆ. ದಯಮಾಡಿ ಶಿಕ್ಷಣ ಇಲಾಖೆ ಅಧಿಕಾರಿಗಳು ಮತ್ತು ಇಲ್ಲಿರತಕ್ಕಂಥ ತಹಸೀಲ್ದಾರ್ ಅವರು ಮತ್ತು AC ಸಾಹೇಬರು ಇದ್ರ ಬಗ್ಗೆ ತಾವು ಗಂಭೀರವಾದ ಯೋಚನೆಯನ್ನು ಮಾಡಿ ದಯಮಾಡಿ ಮುಂದಿನ ದಿನಗಳಲ್ಲಿ ವಿದ್ಯಾಸಿರಿ ನಾಡು ಎಂದು ಏನು ಪ್ರಖ್ಯಾತ ಆಗಿತ್ತು, ಆ ವಿದ್ಯಾಸಿರಿ ನಾಡು ಪ್ರತಿ ವರ್ಷನೂ ಏನು ಕೊಟ್ಟೂರು ಏನು ತಗೊಂಡಿತ್ತು ಆ ಒಂದು ಸ್ಥಾನನ ನಮ್ಮ ಹರಪನಹಳ್ಳಿ ತಾಲೂಕು ತಗೋಬೇಕಂತೇಳಿ ಎಲ್ಲ ಶಿಕ್ಷಕರೊಂದರಿಗೆ ಮತ್ತೊಮ್ಮೆ ಕೇಳ್ತಾ ನನಗೆ ಎರಡು ಮಾತನಾಡೋ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ಜೈ ಭೀಮ್ ವಂದನೆಯನ್ನು ಸಲ್ಲಿಸುತ್ತಾ ಜೈ ಭೀಮ್.
ಜೈ ಜೈ ಭೀಮ್. ಈಗ ಇಷ್ಟೊತ್ತು ನಮ್ಮ ಈ ಹೋರಾಟನ ಉದ್ದೇಶಿಸಿ ಮಾತಾಡ್ತಕ್ಕಂಥ ಸುಭಾಷ್ ಅಕ್ಕಿ ಅವರಿಗೆ ಧನ್ಯವಾದಗಳು. ಈಗ ನಮ್ಮ ಇನ್ನೊಬ್ಬ ಹೋರಾಟಗಾರರು, CPI ಮೇಲಿನ ಹೋರಾಟಗಾರರಾಗಿರ್ತಕ್ಕಂಥ ಗುಳದಟ್ಟಿ ಸಂತೋಷ್ ಅವರು ಮಾತಾಡ್ಬೇಕಂತೇಳಿ ಕೇಳ್ಬೋದು.
ಆತ್ಮೀಯ ಸಂಗಾತಿಗಳೇ, ಏನಿದು ದಿಢೀರನ್ನೇ ಇವತ್ತೊಂದು ಹೋರಾಟ ಹಮ್ಮಿಕೊಂಡಿದ್ದೀವಿ. ಈ ಹೋರಾಟದ ಉದ್ದೇಶ ನಮ್ಮ ತಾಲೂಕಿನ ಶೈಕ್ಷಣಿಕ ಕುಂಠಿತ, ಅಧಿಕಾರಿಗಳ ನಿರ್ಲಕ್ಷ್ಯತನ ಹಾಗೂ ಶಾಸಕರ ನಿರ್ಲಕ್ಷ್ಯತನದಿಂದ ಈ ವರ್ಷ ಹಾಗೂ ಕಳೆದ ವರ್ಷ ಸಹ ಫಲಿತಾಂಶ ಕುಂಠಿತವಾಗಿತ್ತು. ಕಳೆದ ವರ್ಷನೇ ಸ್ವಲ್ಪ ಎಚ್ಚೆತ್ಕೊಂಡಿದ್ರೆ ಈ ಸರಿ ಸ್ವಲ್ಪ ಏರುಮುಖವಾಗಿ ನೋಡ್ಬೋದಾಗಿತ್ತು. ನಾನು ಮಾನ್ಯ BO ಸಾಹೇಬರು ಹಾಗೂ AC ಉಪವಿಭಾಗಾಧಿಕಾರಿಗಳಲ್ಲಿ ತಿಳಿಸುವುದೇನೆಂದರೆ, ಸಂಬಂಧಪಟ್ಟ ಆಯಾ ಶಾಲೆ ಕಾಲೇಜಿನ ಉಪನ್ಯಾಸಕರು, ಶಿಕ್ಷಕರು ರಾಜಕೀಯ ಮಾಡೋದನ್ನು ಬಿಟ್ಟು ತಮ್ಮ ಅವಧಿಗೆ ತಕ್ಕಂಗೆ ತರಗತಿಗೆ ಹೋಗಿ ವಿದ್ಯಾರ್ಥಿಗಳಿಗೆ ಪಾಠ ಮಾಡಿದರೆ ಯಥಾ ಏನು ರಿಸಲ್ಟ್ ಬರ್ತಾಯಿತ್ತೋ ಆ ರಿಸಲ್ಟ್ ಬರ್ತಾ ಇತ್ತು. ಇತ್ತೀಚಿನ ದಿನಗಳಲ್ಲಿ ಶಿಕ್ಷಕರು ಸಹ MLA, MP, ಜಿಲ್ಲಾ ಪಂಚಾಯತಿ ಹಾಗೂ ಗ್ರಾಮ ಪಂಚಾಯತಿ ಮೆಂಬರ್ಗಳಾಗ್ಲಿಕ್ಕೆ ಹೊಂಟಿದ್ದಾರೆ. ಅವರಿಗೆ ಆ ಇಚ್ಛೆ ಇದ್ದರೆ ತೊಂದರೆ ಏನಿಲ್ಲ. ನಾನು ಹೇಳ್ತಿರೋದು ರಾಜೀನಾಮೆ ಕೊಡಲಿ, ಶಿಕ್ಷಕರ ಸ್ಥಾನಕ್ಕೆ ರಾಜೀನಾಮೆ ಕೊಡಲಿ, ರಾಜೀನಾಮೆ ಕೊಟ್ಟು ರಾಜಕೀಯ ಮಾಡಲಿ. ಎರಡೆರಡು ಕಡೆ ಸಂಬಳ ನಮ್ಮ ಇತಿಹಾಸದಲ್ಲಿ ಎಲ್ಲೂ ಇಲ್ಲ. ನಮ್ಮ ಕಾನೂನಲ್ಲಿರೋದು ಒಂದೇ ಸಂಬಳ, ಒಂದೇ ಕೆಲಸ. ಇಲ್ಲ ರಾಜಕೀಯ ಮಾಡಿ ಸಂಬಳ ತಗೊಳ್ಳಿ, ಇಲ್ಲ ಶಿಕ್ಷಣ ನಿಮ್ಮ ಮೇಷ್ಟ್ರ ಕೆಲಸ ಏನಿದೆ ಅದನ್ನು ಮಾಡಿ ಅದನ್ನು ಸಂಬಳ ತಗೊಳ್ಳಿ.
ಎಲೆಕ್ಷನ್ ಮತ್ತೊಂದು ಹುಟ್ಟುಹಬ್ಬ ಮತ್ತೊಂದೇನೋ ಕಾರ್ಯ ಬಂದ್ರೆ ಎಲ್ಲರಿಗಿನ ಮುಂಚೂಣಿಯಲ್ಲಿ ನಮ್ಮ ತಾಲೂಕಿನ ಪ್ರತಿಯೊಬ್ಬ ಶಿಕ್ಷಕರು ಹಾಗೂ ಕಾಲೇಜಿನ ಪ್ರಾಂಶುಪಾಲರು, ಲೆಕ್ಚರ್ಗಳು ಎಲ್ಲರೂ ಮುಂದಾಗಿರ್ತಾರೆ. ಈ ಕಳೆದ ಕೆಲವು ದಿನಗಳ ಹಿಂದೆ ನಾವು ಬ್ಯಾನರ್ ನೋಡ್ಬೇಕಾಗ್ತತಿ. ಇದೇ ನಮ್ಮ IB circle ಅಲ್ಲಿ ಎಷ್ಟು ಜನ ನೌಕರ ಸಂಘದಿದ್ರೋ ಅಷ್ಟು ಶಿಕ್ಷಕರ ಫೋಟೋಗಳು ಸಹ ನಾವು ಬ್ಯಾನರ್ ನೋಡ್ಲಿಕ್ಕೆ ಸಿಗ್ತತೆ. ಇದು ಒಂದು ದೊಡ್ಡ ಅವಮಾನವೀಯ ಘಟನೆ. ಇವೆಲ್ಲ ವಿಚಾರ ನೋಡ್ತಾ ನಮ್ಮ ತಾಲೂಕಿನ ಶಾಸಕರಿಗೆ ಇದೆಲ್ಲ ಕಣ್ ಕಾಣ್ತಾ ಇಲ್ವಾ, ಅಥವಾ ಅವ್ರು ನೋಡ್ಕೊಂಡು ಸುಮ್ ಕೂತ್ಕೊಂಡಿದಾರಾ, ಅಥವಾ ಅವ್ರದ್ದು ಏನಾದ್ರು ಕುಮ್ಮಕ್ಕಿದೆಯಾ? ಇದು ತುಂಬಾ ಬಹಳ ಅನುಮಾನಕ್ಕೆ ಈಡು ಮಾಡ್ತತಿ. ತಾಲೂಕಿನ ಈ ಶಿಕ್ಷಣವನ್ನು ಕುಂಠಿತಗೊಳಿಸುವಲ್ಲಿ ಮುಖ್ಯ ಪಾತ್ರರಾಗಿರುವವರು ಗಮನ ಕೊಟ್ಟು ಕೂಡಲೇ ಸಂಬಂಧಪಟ್ಟವ್ರನ್ನ ತಾಕೀತು ಮಾಡಿ ರಿಸಲ್ಟ್ ಅನ್ನ ಏನು ಮುಖವಾಗುವಲ್ಲಿ ಏನು ಶ್ರಮ ಪಡಬೇಕು, ಆ ಶ್ರಮ ಹಾಕುವಲ್ಲಿ ಯಶಸ್ಸು ಕಾಣಬೇಕು. ಈ ಹಿಂದೆ ವಿದ್ಯಾಸಿರಿ ನಾಡೆಂದು ಬಿರುದನ್ನ ಹೆಗ್ಗಳಿಕೆಯಿಂದ ಹೇಳ್ಕೊಳ್ಳಾಗ ಮಾಡಬೇಕಾಗಿ ಅಂತ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.